ರೀ, ನಾ ಹೇಳೋದು ನೀವು ಯಾಕೆ ಅರ್ಥ ಮಾಡ್ತೀವಲ್ರಿ? ಯಾವಾಗ ನೋಡಿದ್ರೆ ಮೂರು ಹೊತ್ತು ತಮ್ಮ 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 ಅಂತೀರಿ. ನನಗೇನು ದ್ವೇಷ ಏನ್ರಿ ನಿಮ್ಮ ತಮ್ಮ ಮೇಲೆ? ಸುಖ ಸುಮ್ಮನೆ ಏನೇನಾರು ಹೇಳಕ್ಕೆ? ಅದು ಒಂದು ಹೆಣ್ಣು ತನ್ನ ಶೀಲದ ಬಗ್ಗೆ ಹೇಳ್ಕೊಂತಾಳ ಅಂದ್ರೆ ನಿಮ್ಗೆ ಒಂದು ಸ್ವಲ್ಪ ಏನು ಅನಿಸ್ವಲ್ದ?
ನೋಡು ಸುನಂದ, ನಾನು ನೀ ಸುಳ್ಳು ಹೇಳಕತ್ತಿ ಅಂತಂದು ಅಲ್ಲ ಹೇಳಕತ್ತಿರೋದು. ಅದೇನೋ ಅಂತಾರಲ್ಲ, ಮನಸ್ಸಿನಂತೆ ಮಾದೇವ ಅನ್ನಂಗ ನಿನಗೆ ಅವನ ಬಗ್ಗೆ ಒಂದು ಸ್ವಲ್ಪ ಅಸಹ್ಯ ಭಾವನೆ ಹುಟ್ಟೈತಿ, ಅದಕ್ಕೆ ನಿನಗೆ ಹಂಗ ಅನ್ನಕತ್ತಿದ್ದಿ ನೀನು. ನಾ ಹೇಳತ್ ತಿಳ್ಕ, ಅವನೇನು ಅಷ್ಟು ಕೆಟ್ಟವಿಲ್ಲ. ಈಗ ಹೋಗ್ಲಿಲ್ಲ ಅಂದ್ರೆ ನಡೆಯಂಗೂ ಇಲ್ಲ, ಅನಿವಾರ್ಯ ಹೋಗ್ಲೇಬೇಕು. ಅವ್ರಿಗೆ ಬರ್ತೇನೆ ಅಂತಂದು ಹೇಳ್ಬಿಟ್ಟನಿ. ಆ ನಾ ಹೋಗ್ಲಿಲ್ಲ ಅಂದ್ರೆ ಅವ್ರು ಎಷ್ಟು ಇದು ಮಾಡ್ಕೊಂತಾರ ಹೇಳು. ಇವನೇನಪ್ಪ ಮಾತು ಕೊಡ್ತಾನ ಬರಂಗಿಲ್ಲ ಅಂತ ಅನ್ಕೊಳಂಗಿಲ್ಲ.
ಹೋಗ್ರಿ, ನನಗೆಲ್ಲ ಎದಕ್ಕೆ ಹೇಳ್ತೀರಿ ಇಷ್ಟಕ್ಕೊಂದೆಲ್ಲ? ನಾ ಹೇಳ್ತೀನಿ ಕೇಳ್ತೀರಿ ನೀವು? ಕೇಳಿಲ್ಲ ಅಂದ್ಬಳಕ್ ನೀವು ಹೇಳಿದ್ ನಾ ಯಾಕೆ ಕೇಳ್ಬೇಕು? ನಾ ಎಂಥ ಚಲೋ ಅತ್ತಿಯರ್ನಾರ ಉಳಿಸ್ಕೊಂತಿದ್ ಮನ್ಯಾಗ, ಅವ್ರಿಗೆ ಹೋಗು ಹೋಗು ಅಂತಂದೇಳಿ ಅವ್ರನ್ನೂ ಊರಿಗೆ ಕಳ್ಸಿದ್ರಿ. ಹಾಂ, ಈಗ ನಾನು ಒಬ್ಬಕ್ಕೆ, ನೀವು ನೋಡಿದ್ರಿ ಇತ್ತಾಗ ಹೊಂಟ್ರಿ ವ್ಯಾಪಾರಕ್ಕೆ ಅಂತಂದು. ಇನ್ನು ರಾತ್ರಿ ಮಠ ಬರಂಗಿಲ್ಲ. ನಾ ಹೆಂಗಿರ್ಲಿ ಒಬ್ಬಕಿನ? ಒಂದು ಸ್ವಲ್ಪ ಅರ್ಥ ಮಾಡ್ಕೊಳಕ್ ಬರಂಗಿಲ್ಲ. ಎದಕ್ಕೆ ಹೇಳ್ತೇನೆ ನಾನು ಅನ್ನೋದನ್ನ?
ಆತ್, ನೀ ಇಷ್ಟೆಲ್ಲ ಹೇಳ್ತಿ ಅಂದ್ರೆ ನಾನು ರಾತ್ರಿ ಯಾವ್ದ ಕಾರಣಕ್ಕೂ ನಿಲ್ಲಂಗಿಲ್ಲ, ಎಷ್ಟೊತ್ತಿದ್ರು ಬಂದ ತೀರ್ತೀನಿ. ಹಗ್ಲೆಲ್ಲ ಅಂದ್ರೆ ಒಟ್ಟು ಅವ್ರ ಮತ್ತೆ ಇವ್ರ ಮತ್ತೆ ಕುತ್ಕೊಂತ ಒಟ್ಟು ಟೈಮ್ ಪಾಸ್ ಮಾಡ್ಬಿಡು. ಹಾಂ, ಬರ್ಲ್ಯಾ ನಾನು ಹಂಗಾರ?
ಹಾಂ, ಸರಿ ತಗೋರಿ, ಹೋಗಿ ಬರ್ರಿ.
ಸುನಂದ, ನಾ ಹೋಗ್ಬರ್ತಾನೆ, ಮನೆ ಕಡೆ ಹುಷಾರು ನೋಡು.
ಹ್ಞೂ ರೀ. ಹಾಂ, ಏನು ಮಾಡ್ಲಪ್ಪ, ಈ ಖಾಲಿ ಕುಂತು ಟೈಮ್ ಪಾಸ್ ಮಾಡೋದು ಕಷ್ಟ. ಆಗ್ಲೆಲ್ಲ ಟಿ ವಿ ನೋಡೋಕೆ ಕಣ್ಣು ನುಂದಂಗಕ್ಕವು. ಹೆಂಗೋ ಉಗಾದಿ ಹಬ್ಬ ಅಂತ ಒಟ್ಟು ಮನೆ ಪನಿ ಸ್ವಚ್ಛರ ಮಾಡ್ತಾನೆ. ಹಾಸಿಗೆ ಬೇಕಾದ್ರೆ ನಾಳೆ ಹೋಗೋದು ಹಾಕಿದ್ರ ಕತಿ. ಯವ್ವಾ, ಈ ಕಿಟಕಿ ನೋಡಿ ಬರ್ತಾ ಮೊನ್ನೆರ ಜಾಡ ಜಾಡಿಸೇನಿ, ಮತ್ತೆ ಯಾ ನಮ್ಮನೆ ಜಾಡ್ ಕುತ್ಕೊಂಡವು. ಏನು ಮನ್ಯಾಗ ಅದಾರ ಇಲ್ಲ ಅನ್ಬೇಕು. ಈ ಜಾಡದಂತೂ ದೊಡ್ಡ ಕತೆ ಆಗ್ಬಿಟ್ಟತಿ. ಈ ಕ್ವಾಣಿದಂತ ಆತ ಧೂಳ ಹೊಡೆದದ್ದು. ಇನ್ನು ಅತ್ತೆಯರ್ದು ಒಂದು ಕ್ವಾಣಿ, ಅಡುಗೆ ಮನೆ, ಪಡಸಾಲೆ. ಹ್ಞೂ, ಇಷ್ಟು ಮಾಡತನಕ ಅಂದ್ರೆ ಸಾಕು ಸಾಕಾಗಿ ಹೋಗತ್ತೆ. ಅದಕ್ಕೆ ದಿವಸ ಒಂದೊಂದು ಮಾಡಿದ್ರೆ ಆತು, ಸಾಕಿಲ್ಲ ಇವತ್ತು ಬಿಟ್ಟು ಇದನ್ನ ಕಲ್ಲು ಕಲ್ಲು ವರ್ಷನ್ ಕೈ ಬಿಡ್ತಾನೆ.
ನಂದು ಏನಾರ ಹೆಲ್ಪ್ ಮಾಡ್ಲೇನ? ಏನ ಒಬ್ಬಕ್ಕೆ ಕೆಲಸ ಮಾಡಾಕತ್ತಿಲ್ಲ, ಕರೆದಿದ್ರೆ ನಾನು ಬರಲ್ಲ ಅಂತಿದ್ನೇನ?
ಥೂ, ನಿನ್ನ ನಾಯಿ ಜನ್ಮಕ್ಕಷ್ಟು ಬೆಂಕಿ ಹಾಕ. ಮೊನ್ನೆ ನಾ ಅಷ್ಟಕ್ಕೊಂದು ಇಟ್ಟನ್ ತಿನ್ನೋಡು ಸಗಣಿನ ಅರಿವಾಗಂಗಿಲ್ಲ ನಿನಗೆ. ಇನ್ನೊಬ್ರ ಹೆಂಡತಿ ಹೆಂಗೆ ಮಾತಾಡ್ಬೇಕು ಅನ್ನೋದು. ಈಗ ಮಾತಾಡಿರೋದ ಇನ್ನೊಮ್ಮೆ ಏನಾರ ನನ್ನ ಗಂಡನ ಕಿವಿ ಬಿತ್ತು ನೋಡು ಮತ್ತೆ. ಹಾಂ, ಹೇಳ್ತಾನೆ ನಿನ್ನ ಒಂದ್ಸಲ ರೆಡ್ ಹ್ಯಾಂಡಾಗಿ ಹಿಡಿಯೋಕೆ ಹೇಳ್ತಾನೆ ನನ್ನ ಗಂಡಗ, ಅಂದ್ರೆ ಅವ್ರು ಹುಡ್ತತಿ. ಅವ್ ನಿನ್ನ ಸಣ್ಣ ನಮ್ಮ ತಮ್ಮ ಸಣ್ಣ ನಮ್ಮ ತಮ್ಮ ಅಂದು ಭಾಳ ಉಪಯೋಗ ಮಾಡಾಕತ್ತಾನಲ್ಲ, ಅದಕ್ಕೆ ನೀನು ತಿಂಡಿ ಹೆಚ್ಚಾಗೈತಿ, ಅದಕ್ಕೆ ಮಾಡಾಕತ್ತಿದೆ. ಹ್ಞೂ, ಒಂದೇ ಸಲ ಇಡಬಾರ್ದು ಇಟ್ಟೆ ಅಂದ್ರೆ ನೋಡು ಮತ್ತೆ ಸಹಾಯ ತನಕ ನೆನ್ಪಿಟ್ಕಂತಿದ್ದೆ.
ಸಿಟ್ಟಿ ಬರಬೇಡ, ನಾನೇನು ಅನ್ಬಾರ್ದು ಅಂದೀಗ.
ನೋಡು ಶಂಕರ, ನಿನಗೆ ಒಂದು ಮಾತು ಹೇಳ್ತಾನೆ. ನನ್ನ ಜಾಗದಾಗ ಜೇರ್ಕತ್ ನಿನ್ನ ಅಕ್ಕ ತಂಗಿ ಇದ್ದು ಅವ್ರಿಗೆ ಅವ್ರ ಮೈದ್ನ ಈ ಥರ ನೀ ಕೊಟ್ಟಂಗೆ ಟಾರ್ಚರ್ ಕೊಟ್ಟಿದ್ದೆ ಅಂದ್ರೆ ನೀ ಸುಮ್ಮನೆ ನಿಂತ್ಕೊಂಡು ನೋಡ್ತಿದ್ದೆ. ಅಕಸ್ಮಾತ್ ನಿನ್ನ ಅಕ್ಕ ತಂಗಿ ಬಂದು ನಿನಗೆ ಹಿಂಗೆ ಹಿಂಗೆ ಅಣ್ಣ ಹಿಂಗೆ ಆಕಾಗತ್ತೈತೆ ನನ್ನ ಗಂಡ ಮನ್ಯಾಗ ಅಂದ್ರೆ ಕಿವಿಲ್ ಕೇಳ್ಕೊಂಡು ಸುಮ್ಮನೆ ಇರ್ತಿದ್ದೆ ನೀನು? ಹಾಂ, ಹೇಳಿ ನೋಡೋಣ. ಅಷ್ಟು ತಿಳ್ಕೊಬಾರ್ದ? ಬೇರೆಯವ್ರ ಮನೆ ಹೆಣ್ಮಕ್ಳು ಇನ್ನೊಬ್ರು ಹೆಂಡ್ತಿ ಅಂದ್ರೆ ನೀವೇನು ಸಡ್ಲಾಗ್ಬಿಟ್ಟತೇನು? ನಿನಗೆ ಏಟು ಬುದ್ಧಿ ಅನ್ನೋದು ಇರಕ್ಕಿಲ್ಲ. ಏನೋ ಸಣ್ಣನ ನೀನು ನನ್ನ ತಮ್ಮನ ಸಮ ಅಂತ ತಿಳಿದು ನಿನ್ಗೆ ಎರಡು ಬುದ್ಧಿ ಮಾತು ಹೇಳೇನಿ. ತಿಳ್ಕೊಳ್ಳೋದಿದ್ರೆ ತಿಳ್ಕ, ಇಲ್ಲ ನನ್ನ ಜೀವನನ ಹಿಂಗೆ ನಾನು ಇನ್ನೊಬ್ರ ಹೆಂಡತಿಯರ ಮೇಲೆ ಕಣ್ಣು ಹಾಕ್ತೇನೆ ಅಂದ್ರೆ ನಿನ್ನ ಪಾಲಿ ಬಂದದ್ದು ನೀ ಕರ್ಮ ಅನುಭವಿಸ್ತಿದ್ದಿ. ನನ್ನ ಕಡೆಯಿಂದ ಏನೂ ಮಾಡೋಕ್ಕಾಗಂಗಿಲ್ಲ. ನಿನ್ನ ತಲೆಯಾಗ ಇಂಥ ಕೆಟ್ಟ ವಿಚಾರ ಅದಾವ ಅಂತಂದ ನಿನ್ನ ಹೆಂಡತಿ ಮೇಲೆ ನೀ ಅನುಮಾನ ಮಾಡಕತ್ತಿದ್ದಿ, ಹೌದಲ್ಲ? ನೀನ ಸುದ್ದಿದ್ದಿದ್ದೆ ಅಂದ್ರೆ ನೀನು ಯಾಕೆ ಹೆಂಡತಿ ಮೇಲೆ ಅನುಮಾನ ಪಡ್ತಿದ್ದಪ್ಪ? ಹಾಂ, ಬೇಕಾದಂಗೆ ಹೆಂಡ್ತಿನ ಉಪಯೋಗ ಮಾಡ್ಕೊಂಡು ಈಗ ನನ್ನ ಕೂಸಲ್ಲ ಅದ ಅಂತ ಇಲ್ಲ. ನೀನು ಏನಾರ ಹೊಟ್ಟೆಗೆ ಅನ್ನ ತಿಂತಿ, ಏನು ಬೇರೆ ಏನಾರು ತಿಂತಿ? ತಿಪ್ಪೆಗಿನ ಗೊಬ್ಬರನ ಆಚೆಗೆ ಬರೋದಲ್ಲ.
ಇಲ್ಲ ಹಿಂಗೆಲ್ಲ ಮಾತಾಡೋಣ ಇವನ.
ಅಣ್ಣ ತಪ್ಪಾತಣ್ಣ ನಂದು, ಕ್ಷಮಿಸ್ಬಿಡೋಣ ನನ್ನ. ಇನ್ನೊಮ್ಮೆ ಇಂಥದ್ದೆಲ್ಲ ಮಾಡಲ್ಲಣ್ಣ. ಅಣ್ಣ ಕ್ಷಮಿಸ್ಬಿಡೋಣ ಇದೊಂದ್ಸಲ ನನ್ನ.
ಕ್ಷಮಿಸ್ಬೇಕ ನಿನ್ನ? ಆ ಕ್ಷಮಿಸಂತ ತಪ್ಪೇನ್ಲೆ ನೀ ಮಾಡಿರೋದು? ಅಲ್ಲಿ ಕಾಳು ಸುರುಳೆ ಮಗನ, ಏನೋ ಹೋಲ್ ಬಿಡೋ ಸಣ್ಣವ, ಏನೋ ಉಂಡು ತಿಂದಿರ್ತಾನ ಅತ್ಲಾಗ, ಹೋಗ್ಲಿ ಹೆಂಡ್ತಿನ ಹೊರಗೆ ಕೇಳಂತ ನಾ ಸುಮ್ಮನಿದ್ರ ಹಾ ಇಂಥದ ನೀ ಮಾಡೋದು ಹಲ್ಕಟ್ದಂದೇನ?
ಇಲ್ಲಣ್ಣ ತಪ್ಪಾತಣ್ಣ, ಇನ್ನೊಮ್ಮೆ ಇಂಥದ್ದೆಲ್ಲ ಮಾಡಲ್ಲಣ್ಣ. ಅದಕ್ಕೆ ಅಮ್ಮ ನೀವರ ಹೇಳ್ರಿ ಅಣ್ಣಗ, ನಾನು ಕೊಂದ ಬಿಡ್ತಾನ ಅಣ್ಣ.
ನೋಡು ಒಂದ್ ನಾಲ್ಕೇಟ್ ಬೀಳೋದ್ರಾಗ ನೋಡ ಅಪ್ಪಂದ ಹೆಂಗ್ ಕರಕ್ತು ಸೊಕ್ಕು ಬಾಯ್ ತುಂಬ. ಈಗ ಹೆಂಗ್ ಬಂತ ಅದ್ಗೆಮ್ಮ ಅಂತಂದು ಮೊದ್ಲ ಚಂದಾಗಿ ಹಿಂಗ್ ಕರ್ಕೊಂಡಿದ್ರ ನಿನ್ಗೂ ಎರಡು ಹೊತ್ತಿಂದ ಊಟ ಸಿಕ್ತಿತ್ತ. ಹಾ ಈಗ ಅಲ್ಲಿ ಕಳ್ಕಂದಿ ಇಲ್ಲಿ ಕಳ್ಕಂದಿ, ಹೋಗು ಬೀದ್ಯಾಗ ಭಿಕ್ಷೆ ಎತ್ಕೊಂಡ್ ಬದುಕು, ನಮ್ಮ ಮನ್ಯಾಗ ಇರ್ಬೇಡ. ನಾನು ಹೆಂಡ್ತಿ ಹೇಳಿದ್ಲು ಹಿಂಗಿಂಗ ಅಂತಂದು, ನಾ ನಂಬಿದ್ದಿಲ್ಲ. ನನ್ನ ಕಿವಿಯಾರ ಕೇಳಿಸ್ಕೋಬೇಕು ಅಂತಂದ ಇವತ್ತು ಬೇಕಂತ ನಾ ಊರಿಗೆ ಹೋಗ್ತಾನೆ ಅಂತಂದು ಹೇಳಿ ಹೊರಗೆ ಹೋಗಿದ್ದೆ. ಹ್ಮ್ ನಿನ್ ಕೈಯಾಗ ಇದು ಮಾತು ಕೇಳ್ಬೇಕು ನಿನ್ ಕಿವಿಗೆ, ನೀ ಏನ್ ಮಾಡ್ತೀಯ ಅನ್ನೋದು ನೋಡ್ಬೇಕಂತಂದ ಹಿಂಗೆ ಮಾಡಿ ಬಂದೆ ನಾನು ವಾಪಸ್ಸು. ಹೇಳ ಹೇಳ ಮೇಲೆ ಹೇಳ, ನಡಿ ಮನೆ ಬಿಟ್ಟು ಹೊರಗೆ ನಡಿ. ಆ, ಆಟ ಹಚ್ಚಿ ಆಟನ ಏನು ಹೋಲ್ ಬಿಡತ್ಲಾಗ ನಮ್ಮ ತಮ್ಮಲ್ಲ ಅಂತ ನಾನು ಸಾಲ ಹರಿಯಕ್ ಸೈತೇನು ಹೋಲ್ ತಗೋಯಪ್ಪ, ಏಕಿದ್ದಿದ್ರಾಗನ ಸಾಲ ಹರಿಯ ಒಂದು ಹೊಲ ಮಾರಬೇಡ ಒಂದು ಅಂತ ನಾನು ಅಷ್ಟೆಲ್ಲ ನನ್ನ ತಮ್ಮ ನನ್ನ ತಮ್ಮ ಅಂತಂದು ಎದಿಗಪ್ಪಿಗೆ ನಾನು ಹಿಡಿದೆ ಅಂದ್ರೆ ನೀನು ಹಾ ಉಂಡ ಮನಿ ಕನ್ನ ಹಾಕಿದ್ರ ಅನ್ನಂಗ ಜಂತಿ ಅಣ್ಸ ಮಗಾದಿ ನೀನು. ನಿನಗೆ ಏನು ಉಪಕಾರ ಮಾಡಬಾರ್ದು ನೀನು. ಹಾವು ಹಾವು ಇದ್ದಂಗೆ ನೀನು, ಹಾಲು ಇರ್ದರ್ಗೆ ಕಚ್ಚ ಇಸ ಹಾವು ಇದ್ದಂಗೆ ನೀನು.
ರೇ ಬಿಡ್ರಿ, ಹೋಗ್ಲಿ ಬಿಡ್ರಿ. ಮತ್ತು ನೀವು ಎತ್ತಿ ನೆಲಕ್ಕೆ ಹೋಗೋದೇ ಅಂದ್ರೆ ಮತ್ತೆ ಸತ್ತು ಹೋಗಿದಾನ. ಕುಡಿದು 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 ಮೊದ್ಲ ಏನು ಉಳ್ದಲ್ಲ ಮನುಷ್ಯ. ಆಮೇಲೆ ಸುಖ ಸುಮ್ಮನೆ ಅಪೋದ ನೀವು ತಗೋಬೇಕಾಕತಿ. ಹೆಂಗೂ ಎಲ್ಲ ಎಲ್ಲ ಹೋಗ್ಯಾವನು, ಕಳ್ಳು ಪಾಚಿ ಎಲ್ಲ ತೂತ್ ಬಿದ್ದಾವಂತ. ಎಷ್ಟು ದಿನ ಬದುಕಿರ್ತಾನ ಇರುವಲ್ನಕ, ಹಾದಿ ಹೆಣ ಹಾಕಿ ಸಾ ಹೋಗವಲ್ನಕ ಅವನು. ನೀವು ಮಾತ್ರ ಮೈ ಮೇಲೆ ತಗೋಬೇಡ್ರಿ, ಬಿಟ್ಬಿಡ್ರಿ ಅವನ್ನ, ಹೋಗ್ಲಿ.
ನೋಡ್ಲೇ ಶಂಕರ, ಕೇಳಿಸ್ಕೊಂಡೆ ನಿಮ್ಮ ಅದಕ್ಕೆ ಬಂದದ್ ಮಾತು. ನೀನ್ ಆಕಿಗೆ ಎಷ್ಟ ತೊಂದ್ರೆ ಕೊಟ್ಟಿದ್ರು ಮತ್ತೆ ಹೋಲ್ ಬಿಡು ಸಾಯ್ ಹೊಡಿಬೇಡ ಅವನ್ನ ಅಂತ ಅನ್ನಕತ್ತಾಳ. ಸ್ವಲ್ಪ ತಿಳ್ಕ, ಅರ್ಥ ಮಾಡ್ಕೆ ಆಕಿ ಏನ್ ಹೇಳಿದ್ಲು ಅನ್ನೋದನ್ನ.
ಆತಣ್ಣ ತಪ್ಪಾಗಿತ್ತಣ್ಣ ನನ್ನಿಂದ, ನಾ ಇನ್ಮೇಲಿಂದ ತಪ್ಪು ಮಾಡಲ್ಲಣ್ಣ, ಬಿಟ್ಬಿಡೋಣ. ಎಲ್ಲರ ಭಿಕ್ಷೆ ಎತ್ಕೊಂಡ್ರೆ ಎತ್ತಿ ಜೀವನ ಮಾಡ್ದಾನೆ, ನನ್ನ ಕೈ ಬಿಟ್ಬಿಡೋಣ. ಇನ್ನೊಮ್ಮೆ ಈ ಮನೆ ಎಡಬಲ ಹಾಯಂಗಿಲ್ಲ ನಾನು.
ಯಪ್ಪ, ನನ್ನ ಗಂಡನ ಸಿಟ್ಟ ನೋಡಿದ್ದಿಲ್ಲ ಬಿಡ ನಾನು. ರುದ್ರಾವತಾರ ಇವತ್ತ ನೋಡ್ದೆ ಹಂಗಾತ. ನನ್ನ ಮಾತು ಕಿವ ಹಾಕ್ಯಂದಿಲ್ಲ ಅಂತ ಮಾಡಿದ್ದೆ ನೋಡೋರ್ನ ಎಲ್ಲ ಅರ್ಥ ಮಾಡ್ಕೊಂಡಾರ ನಾ ಅಂದದ್ದ. ಯಪ್ಪ ದೇವ್ರೇ ದೊಡ್ಡನ, ಹೆಂಗ ಮಾಡಿ ಒಟ್ಟು ನಾನು ಕಾಪಾಡ್ದಲ್ಲ ಅಷ್ಟ ಸಾಕು. ಹೌದೇನಕ್ಕ, ಇಷ್ಟೆಲ್ಲ ಆತೇನಂಗಾರ? ಹ್ಞೂ ಸರಿ ತಗ, ನಾನು ಅವಾಗ ಹೇಳ್ತೇನೆ. ಯಾರವ ಅದು ಮುಂಜಾನೆ ಮುಂಜಾನೆ ಫೋನ್ ಮಾಡ್ಯಾರ? ನಿಂದ ಕೆಲ್ಸಕ್ಕೆ ಹೋಗೋ ಅವಸರ ಇರ್ತೈತಿ, ಯಾರು ಫೋನ್ ಅಷ್ಟು ಜಲ್ದಿ ಮಾತಾಡ್ಕೊಂತ ನಿಲ್ಲಲ್ಲ? ಯಾಕೆ, ಯಾರು ಫೋನ್ ಮಾಡಿದ್ದೆ? ಅದ ಸುನಂದಕ್ಕೆ ಫೋನ್ ಮಾಡಿದ್ಲವ. ಅದು ಇವ್ರನ್ನ ಜಮಾಶ ಹೊಡೆದು ಹೊರಗೆ ಹಾಕ್ಯಾರಂತ ಮನೆ ಬಿಟ್ಟ, ಅದಕ್ಕೆ ಅಲ್ಲಿ ಬಂದು ಅಲ್ಲೇ ಮಾಡ್ಕಿಡೇನ ಹುಷಾರ ಅಂತಂದು ಹೇಳಿದ್ಲು. ಅಯ್ಯೋ ಅಯ್ಯೋ, ಹಳೆ ಅಂದ್ರೆ ನೋಡ್ದಾರ ಏನ ನೀನು ಹಿಂಗೆ ಹೇಳ್ತೀಯಲ್ಲ? ಗಂಡ ನೋಡ್ದಾರಂದ್ರೆ ನಿನ್ಗೆ ಒಂದು ತಟ್ಟಗೆ ಸಿಟ್ಟು ಬರವಲ್ದೇನ? ಹಾಂ, ಅವ್ರು ಹೇಳಿದ್ರಂತೆ ಈಗ ಕೇಳಿದ್ಲಂತ. ಅಯ್ಯ ನೀನು ಬೇಕು ನೋಡ್ಬೇವ, ಅವ ಏನು ಮಾಡ್ಯಾನಂತ ಕೇಳ್ತೇನ? ಬೇರೆ ಹೊಡಸ್ಕೊಂಡದ್ದಷ್ಟ ಹೇಳ್ತೀಯಲ್ಲ. ಹಾಂ, ಹೋಗಿ ಇನ್ನೊಬ್ರು ಹೆಣ್ಮಕ್ಳ ಮೇಲೆ ಕಣ್ಣು ಹಾಕಿದ್ರೆ ಯಾರು ಸುಮ್ಮನೆ ಇರ್ತಾರ? ಬೇಸತ್ತು ಅದಕ್ಕೆ ಮಾವ, ಅದಕ್ಕಾಗಿನ ಹೊಡಿಲ್ ಸುಮ್ಮನಿರ, ಹಂಗಂದ್ರೆ ಬುದ್ಧಿ ಬರೋದು ಅವನಿಗೆ. ಏನ ಅವ್ರು ಅಂತಂದು ಮನೆನಾರ ಹೊಡೆದು ಸುಮ್ಮನಾಗ್ಯಾರ, ಮತ್ತೆ ಯಾರು ಆಗಿದ್ದೆ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಜೈಲಿಗೆ ಹಾಕೋ ಸೇರ್ತದ್ರಿ ಅವನ್ನ ಇಟ್ಟೊತ್ತಿಗೆನ. ಆಮೇಲೆ ನಾ ಕೆಲ್ಸಕ್ಕೆ ಹೋದ್ಮೇಲೆ ಇವ ಅಕಸ್ಮಾತ್ ಅವ ಏನ್ರ ಈ ಕಡೆಗೆ ಬಂದ ಅಂದ್ರೆ ನೀ ಕದ ತೆಗೆಯೋದಾಗ್ಲಿ ಒಳಗೆ ಕುಂದ್ರಿಸಿ ಉಣ್ಣಕ್ಕೆ ಕೊಡೋದಾಗ್ಲಿ ಅಂಥದ್ದೆಲ್ಲ ಏನು ಮಾಡ್ತಕ್ಕದಲ್ಲ ಅವನಿಗೆ. ನಾ ಮೊದ್ಲೇ ಹೇಳೇನಿ, ಯಾಕಂದ್ರೆ ಡಿವೋರ್ಸ್ ಅಪ್ಲೈ ಆಗಿದ್ದೈತ ಅಲ್ಲ, ನೋಟಿಸು ಹೋಗ್ಯಾವ ಅವನಿಗೆ. ಸಹಿ ಒಂದು ಮಾಡಿ ಕಳಿಸ್ಬಿಟ್ರೆ ಮುಗಿದು ಹೋತು. ಅದಕ್ಕೆ ಕರ್ಕೊಳ್ಳೋದೆಲ್ಲ ಮಾಡಕ್ಕೆ ಹೋಗ್ಬೇಡ ನೀನು, ನೋಡಿ ಹೇಳಿರ್ತಾನೆ ನೀನು ಮೊದ್ಲು. ಅಕಸ್ಮಾತ್ ನೀನು ಏನಾರ ಒಳಗೆ ಬಿಟ್ಕಂಡು ಮತ್ತು ಅವು ಅನ್ನೋದು ನೋಡಂಗಿಲ್ಲ ನಾನು, ಮತ್ತು ಬಾಯಿ ಬಂದಂಗೆ ಬೈದು ಬಿಡ್ತಾನೆ ನೋಡಿ ನಾನು. ಏನು ಹೇಳ್ಬೇಕೈನ ನೋಡವ, ಹಿಂಗಂದ್ರೆ ಮಾತೆತ್ತಿದ್ರೆ ಸಾಕು ಪೊಲೀಸ್ ಸ್ಟೇಷನ್, ಮಾತೆತ್ತಿದ್ರೆ ಸಾಕು ಕೋರ್ಟ್, ಎಲ್ಲ ಕೋರ್ಟ್ನಾಗ ಪೊಲೀಸ್ ಸ್ಟೇಷನ್ನಾಗ ಬಗೆಹರಿಬೇಕು ನಿಮ್ಮ ಸಮಸ್ಯೆಗಳು. ಏನು ಮಾಡೋದು, ನಮ್ಮ ಹಣೆ ಬಾರ ಹೊಡ್ಕೋಬೇಕು ನಮ್ಮ ಕರ್ಮಕ್ಕೆ. ಏನು ಮಾಡುತ್ತೆ, ನಿನಗೆ ಬೇಡ ನನ್ನ ಗಂಡ ಆದ್ಮೇಲೆ ಅವ್ನ ಒಳಗೆ ಕರೆದು ಕುಂದ್ರಿಸಿ ಅವ್ನಿಗೆ ಪುಣ್ಯ ಮಾಡ ಅಂತ ನನಗೇನು ಹಣೆ ಬಾರ ಕಾಡ್ತತಿ. ಸರಿ ತಗ, ಹೋಗಿ ಬಾ ನೀನು. ಹಾಂ, ಅಷ್ಟು ಮಾಡಿ ಪುಣ್ಯ ಕಟ್ಟಿಗಳವ ಸಾಕು ನೀನು. ಸರಿ ಬರ್ತಂತ ತಗ, ನನಗೂ ಆಫೀಸ್ಗೆ ಹೋಗ್ತಕತಿ. ಹುಡುಗರು ಬಂದಮೇಲೆ ಸ್ವಲ್ಪ ಉಣ್ಣಕ್ಕೆ ಪಿಣ್ಣಕ್ಕೆ ಕೊಟ್ಬಿಡು ಅವ್ರಿಗೆ, ನೆನಪಿಲ್ಲ. ಹ್ಞೂ ಸರಿ ತಗೊಳವ, ಹೋಗಿ ಬಾ. ದಿವಸ ಮಾಡಂಗ ಅಲ್ಲ ನಾವು ಮಾಡೋದು. ಅತ್ತಿಯರ ರೊಟ್ಟಿ ಬಿಸಿ ಅದಾವು, ಈಗ ಮಾಡಕ್ಕೆ ಹಂಚಿಟ್ಟನೆ, ಮತ್ತೆ ಉಣ್ತಾನೆ ಅಂದ್ರೆ ಬಡ ಬಡ ಹಚ್ಚಿ ಕೊಟ್ಬಿಡ್ತಾನೆ. ಇಲ್ಲೇ ಇಲ್ಲೇ ಉಣ್ಬೇಕ ಬೇಡ ತೆಗಿ. ಕೈಯಾಗ ಎರಡು ರೊಟ್ಟಿ ಒಂದು ತಟ್ಟೆ ಪಲ್ಯ ಹಚ್ಕೊಂಬಂದು ಕೊಟ್ಬಿಟ್ರೆ ಅದ್ರಾಗೇನು ಒಂದು ಹನಿ ತುಪ್ಪ ಇರಲ್ಲ, ಒಂದು ಹನಿ ಬೆಣ್ಣೆ ಹಾಕಂಗಿಲ್ಲ, ಏನಿಲ್ಲ. ಒಣ ರೊಟ್ಟಿ ತಿಂದು ಹೇಳ್ಬೇಕು. ಬೇಡ, ಅಲ್ಲೇ ಅಡುಗೆ ಮನ್ಯಾಗ ಕುಂತು ಉಣ್ತಾನೆ. ಲಾಸ್ಟಿಗೆ ಎರಡು ರೊಟ್ಟಿ ಇದ್ದಾಗ ಕರಿ, ಇನ್ನು ಸುಡೋದು ಮುಗಿಯಕ್ಕೆ ಬಂದಾಗ ಬಂದು ಉಣ್ತಾನೆ ಅಂತ. ಈಗೇನು ಹೊಟ್ಟೆ ಹಸ್ತಲ್ಲ ನನಗೆ. ಸಾಲಿ ಕಲೆ ಸಣ್ಣ ಮಕ್ಕಳಿಗೆನ ಬೆಣ್ಣೆ ತುಪ್ಪ ಇಲ್ದಂಗೆ ಆಗೈತಿ ಮನ್ಯಾಗ ಹೈ ನಿಲ್ಲದಕ್ಕೆ. ಆ ಕೊಂಡದ್ದು ಈಡಾಗಂಗಿಲ್ಲ. ನಾಲ್ಕು ದಿನ ತಂದು ನಾಲ್ಕು ದಿನ ಆಗಿರಲ್ಲ, ಎಲ್ಲ ಖಾಲಿ ಆಗ್ಬಿಡ್ತೈತಿ. ಅಂತಂದ್ರೆ ನೀವು ಮೊಸರು ತುಪ್ಪ ಎಲ್ಲ ಬೇಕಂದ್ರೆ ಹೆಂಗೆ ರೇತಿಯಾರ? ಇನ್ನೊಂದು ಎಮ್ಮಿನಾರ ಆಕಳನಾರ ತಗೊಂಬರ್ರಿ, ಎರಡು ಜೊತೆ ಅದು ಅಂದ್ರೆ ಒಂದು ಗಬ್ಬಾದಾಗ ಒಂದು ಹಿಂಡಿರ್ತೈತಿ, ಮನ್ಯಾಗ ಹೈನು ಸದಾ ಇರ್ತೈತಿ. ನೀವು ಹಂಗೂ ಆಗಂಗಿಲ್ಲ, ಖರ್ಚು ಹಿಂಗೂ ಆಗಂಗಿಲ್ಲ ಅಂದ್ರೆ ನಾ ಏನು ಮಾಡಕ್ ಹೋಗ್ಲಿ? ಅಲ್ಲ, ನಿಮ್ಮ ಅಪ್ಪನ ಮನೆ ಬೇಕಾದಷ್ಟು ದನ ಕರ ಇದ್ವು, ಒಂದು ಇನ್ನೊಂದು ಹೊಡ್ಕೊಂಬರ್ಬೇಕಿಲ್ಲ ಆಕಳನಾರ ಎಮ್ಮಿನಾರ. ಇಲ್ಲಿ ಬಂದು ನನಗೆ ತಂಬರ್ಬೇಕು ತಂಬರ್ಬೇಕು ಅಂದ್ರೆ ನಾನು ದುಡಿತೇನೆ, ಕಡಿತೇನೆ, ಏನು ಮಾಡ್ತೇನೆ? ನಾನು ನಿಂತ ಏನು ರೊಕ್ಕ ಇರ್ತಾವ, ರುಜು ಇರ್ತಾವ? ಹ್ಞೂ, ನಿನ್ನ ಗಂಡಗೆ ಹೇಳ್ಬೇಕವ, ತಮ್ಮದು ಕಟ್ತಾನ, ಬೇಕಾದಂಗೆ ಮೇವು ಇರ್ತೈತಿ ಹೊಲ್ದಂದು.
ಅದೊಂದು ಆಕಳ ಹಿಡ್ಕೊಂಡು ಅಲ್ಲಾಡ್ಬಿಟ್ರೆ ಮುಗಿದು ಹೋತು. ಏಸ್ ದನ ಮೇಯ್ಸ್ತಾಳ ನನಗೆ. ಮತ್ತೆ ಹೆಸ್ರಿಗೆ ದನ ಮೇಯ್ಸಕ್ಕೆ ಹೋಗಿದ್ದೆ, ದನಕ್ಕೆ ಮೈ ತೊಳ್ಯಕ್ಕೆ ಹೋಗಿದ್ದೆ, ಏನು ಒಂದು ಹತ್ತು ಹನ್ನೆರಡು ಎಮ್ಮೆ ದನ ಕರ ಕಟ್ಕೊಂಡಾಳ ಅನ್ನಂಗೆ ಮಾತಾಡ್ತಿದ್ದಿ. ಥೂ, ನಾನು ಒಳ್ಳೆ ಮಾತಾಡಿದೆ. ಸುಮ್ಮನೆ ದ್ರಾಗ ಹೋಗತ್ತೆ, ಹೊಟ್ಟೆ ತಾವ ಬರ್ತದ ಅಡಿಗೆ ಮನೆಗೆ. ಇವ್ರನ್ನ ಮಾತಾಡಿಸಿ ಅದೇನೋ ಅಂತಾರಲ್ಲ, ಒಂದು ಬಿಡತ್ಲ ಹೋಗಿ ರೊಟ್ಟಿನಾರು ಬಡಿತೇನೆ ಅಂತ. ಏನ ಅಂದೆಲ್ಲಲೇ? ಹಾಂ, ನಾನೇನು ಅಂದಲ್ರಿ, ಲಾಸ್ಟ್ ಎರಡು ರೊಟ್ಟಿದ್ದ ಕರಿತೀನಿ, ಬಂದು ಊಟ ಮಾಡ್ರಿ ಅಂದೆ. ಹ್ಞೂ ಬರ್ತಂತಗ. ಪಲ್ಯ ಏನು ಮಾಡಿದಿ? ಪುಂಡಿ ಸೊಪ್ಪು ಬದ್ನಿಕಾಯಿ ಎಣ್ಗಾಯಿ ಮಾಡಿದ್ರಿ. ಏನು ಎರಡೆರಡು ಮಾಡ್ಬಿಟ್ಟಿಯಲ್ಲ ಇವತ್ತು? ಯಾಕ ಯಾರ ಬರೋದಾರನ? ಇವ ಮಗಳ ಲಲಿತವ. ಅಯ್ಯವ ಬರ್ಬೆ, ಒಬ್ಬಾಕಿ ಬಂದೇನ ಏನು ಅಪ್ಪ ಬಂದೈತೆ ಜೊತೆಗೆ? ಹ್ಞೂನವ, ಇಬ್ರು ಬಂದ್ವಿ. ಅವರು ಇಲ್ಲೇ ಒಂದು ಎರಡು ಏನ್ರ ತಂಬರ್ತಾನೆ ಅಂಗಡ್ಯಾಗ, ನೀವು ಹೋಗಿರೋ ಅಂತಂದ್ರ ಅದಕ್ಕೆ ಮುಂದಾಗ ಬಂದೆ ನಾನು ಅಷ್ಟೆ. ಆರಾಮದೀವಿ ಅವ? ಮನೆ ತಮ್ಮರೆಲ್ಲ ಆರಾಮದಾರಲ್ಲ, ಹುಡುಗರೆಲ್ಲ? ಹ್ಞೂನವ, ಎಲ್ಲರೂ ಆರಾಮದಾರ. ಹಂಗೆ ಅವ್ನು ಸಣ್ಣನದಾನಲ್ಲ, ಅವ್ನ್ದು ಏನಾರ ಒಟ್ಟು ನಡೀತಿರ್ತೈತೆ, ಏನು ಮಾಡೋಕ್ಕಾಕತಿ, ಅವ್ನ ಹಣೆ ಬರ ಅಂತ ಸುಮ್ಮನಾಗೆ ನಾವು. ಯಾಕ ಬೀಗ್ರು ಸುಮ್ಮನೆ ಕುಂತಾರ? ಆರಾಮದಿರಿ ಅಮ್ಮರ? ಮತ್ತು ಸುಮ್ಮನೆ ಕುಂದ್ರದ ಏನು ಮಾಡ್ಲವ, ಎದ್ದೇನು ಕುಣ್ಯಾಕತ್ತೆ, ಈಗೇನು ಕೈಯಾಗ ಕಸು ಐತೆ ನನಗೆ ಡ್ಯಾನ್ಸ್ ಮಾಡಕ್ಕೆ, ಅದಕ್ಕೆ ಸುಮ್ಮ ಕೂತಿದ್ದೆ. ತಾಯಿ ಮಗಳು ಮಾತಾಡಕತ್ತಿದ್ರಲ್ಲ, ಮಾತಾಡೋಲ್ರಕ್ಕ ಅಂತಂದು. ಇನ್ನು ಈಗ ಅನ್ನಕತ್ತಿದ್ ನೋಡ್ರಿ, ಯಾಕೆ ಯಾರ ಬರೋದಾರ ಬರೋರದಾರೇನ ಅಂತಂದು ಅನ್ನಕತ್ತಿದ್ದೆ. ಅಂತದ್ದಂಗೆ ಇನ್ನು ನನ್ನ ಬಾಯನ್ ಮತ್ತೆ ಬಾಯಾಗೈತಿ, ನೀವು ಹಾಲ ಬಂದ ಬಿಟ್ರಿ. ಹ್ಞೂ ರೀ, ಭಾಳ ದಿನ ಆಗಿತ್ತಲ್ಲ ಮಗಳನ್ನ ಮೊಮ್ಮಕ್ಕಳನ್ನ ನೋಡ್ಲಾರ್ದ, ಅದಕ್ಕೆ ನೋಡಿ ಮಾತಾಡ್ಸ್ಕೊಂಡು ಹೋದ್ರಾತ ಅಂತ ಬಂದ್ವಿ. ಏ ಚಲೋ ಆತ್ ಬಿಡ್ರಿ, ಹಂಗೆ ಹೋಗೋದು ಬರೋದು ಮಾಡ್ಕೊಂತ ಇರ್ಬೇಕು. ಪಾಪ ಮಗಳು ಚಂದಾಗಿ ಉಂಡ್ಲೋ ತಿಂದ್ಲೋ ಇಲ್ಲ ಅನ್ನೋದು ನಿಮಗೂ ಗೊತ್ತಾಕತಿ. ಇಲ್ಲಿ ಹೋಗ್ರಿ ಬೀಗ್ರ, ಹಂಗೆಲ್ಲ ಏನಿಲ್ಲಪ್ಪ, ನಾವು ಯಾಕೆ ಹಂಗೆ ತಿಳ್ಕೊಳ್ಳೋಣ? ನೀವೇನು ಆಕಿ ಕೈ ಹಿಡಿತೀರ ಬಾಯಿ ಹಿಡಿತೀರಿ, ಆಕಿದ ಮನೆ ಎಲ್ಲ ಆಕಿ ಮೇಲೆ ಜವಾಬ್ದಾರಿ ಕೊಟ್ಟು ಆರಾಮ್ ಕುಂತೀರಿ ನೋಡ್ರಿ. ಹಾಂ, ನಿಮ್ಮಂಗೆ ಕುಂದ್ರ ಭಾಗ್ಯ ನಮಗಿಲ್ಲ, ಏನು ಮಾಡ್ಬೇಕು? ನಮ್ಮ ಸ್ವಸ್ತ್ರ ನಮ್ಮನೇ ಅದಾರ, ದಿಕ್ಕಿಗೆ ಒಬ್ಬೊಬ್ರು ಆಗ್ಯಾರ, ಏನು ನಮ್ದು ಹೇಳ್ಕೊಳಂಗಿಲ್ಲ, ಪಡಪಾಟ್ಲ ಹಂಗೈತಿ. ಇವ ಇರ್ಲಿ ಬಾ, ಕೈ ಕಾಲು ಮಾಡಿ ತೊಕ ತೊಕಂದು ಚಾಪ ಕುಡಿದು ಆಮೇಲೆ ಬಂದು ಮಾತಾಡ್ಕೊಂತ ಕುಂದ್ರುವಂತ್ರಿ. ಇನ್ನೇನೈತಿ, ಸಂಜೆ ಮಟ ಅದ ಅಲ್ಲ. ಹ್ಞೂ ನಡಿಯವ, ಬಸ್ನ್ಯಾಗ ಏನು ತಲೆ ಚಿಟ್ಟಂದು ಹೋತ್ ನನಗಂತೂ, ಯಾಕನ ಒಂಥರ ವಾಂಟ್ ಬಂದಂಗೆ ಆಕತ್ತಿತ್ತ, ಹಂಗಾಗಿ ದಿಮ್ಮಿ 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 ಅಂತ ನೋಡಿ ತಲೆ. ಹ್ಞೂ ಹೋಗಿ ಹೋಗ್ರಿ, ಒಂದಿಷ್ಟು ಚಾಪ ಕುಡಿದು ಒಟ್ಟು ಅಡ್ಡ ಆಗ್ರಿ ಅಂದ್ರೆ ಸಮಾಧಾನ ಆಕತಿ. ಹ್ಞೂ ರೀ, ಅಷ್ಟ ಮಾಡ್ತೀನಿ. ಅಲ್ಲ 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 ಅಲ್ಲಲ್ಲಿ ಗೋಡೆ ಮ್ಯಾಗಿನ ಹಲ್ಲಿ ನೀ ಎರಡು ಪಲ್ಯ ಮಾಡ ನೀ ಅಂದಾಗ ಅನ್ಕಂಡ್ ನಾನು ಯಾರ ಬರಕತ್ಯಾರನ ಅಂತಂದು. ಹ್ಞೂ ನೋಡು, ನಾ ಕೇಳಿದ್ರೆ ಏ ಉತ್ತರನ ಕೊಡಲಿಲ್ಲ ಬುಳ್ಳಿ. ಹ್ಞೂ ನಾನು ಖಾಲಿ ಈಕಿನ ಕುಂದ್ರಿಸಿ ಉಣಕ್ಕೆ ಹಾಕ್ತಿದ್ದೇನ. ಹ್ಞೂ ತಡಿ, ಕೆಲಸ ತಗೊಳಮಿಕೆ ಕಡಿತ ಅಂದ್ರೆ ಬರೋಬ್ಬರಿ ಆಕತಿ. ಏನು ಮಾಡಿಸ್ಲಿ? ಹಾಂ, ಹೆಂಗೂ ಬ್ಯಾಸ್ಗೆ ಹಪ್ಪಳ, ಸಂಡಿಗೆ, ಮೆಣಸಿನ್ಕಾಯಿ ಹಾಂ ಎಲ್ಲ ಮಾಡಿಸ್ಕೊಂಬಿಡ್ತಾನೆ ಒಂದು ವರ್ಷಕ್ಕಾಗೋ ಹೊಸ. ಆಮೇಲೆ ಹಿಟ್ಟು ನಾದ್ಕೊಂಡು ದಿನ ಸತಿ ಬೀಜ ಕಟ್ಕೊಂತ ಕುಂದಿರ್ತಾನೆ. ಅವಾಗ ನಾನು ನೋಡ್ಕೊಂಡು ಆಕಿನ ಖಾಲಿ ಕುಂದ್ರಕ್ಕಾಗೋದಲ್ಲ, ಆಕಿನ ಮಾಡ್ತಾಳೆ ನನ್ನ ಜೊತೆಗೆ. ನಾನು ಹಂಗೆ ಎರಡು ಮಾಡ್ದಂಗೆ ಮಾಡ ಎಲ್ಲ ಅಡ್ಡ ಬಿಡ್ತಾನೆ. ಅಷ್ಟು ಹಿಟ್ಟು ಖಾಲಿ ಆಗೋ ಮಟ್ಟ ತಾಯಿ ಮಗಳು ಬೆಂದು ಕೂತ್ಕೊಂಡು ಮಾಡೋಲ್ರಕ್ಕ. ಹ್ಞೂ ಅಂದ್ರೆ ಬರೋಕೆ ಹರಿತದ.
ಹೌದು, ಬೀಗ್ತಿಗೇನ ಕೆಲಸ ಹೌಣ ಆತು. ಹಾಂ, ಇನ್ನು ಆಕೆ ಗಂಡಗೇನು ಕೆಲಸ ಮಾಡಿಸ್ಬೇಕು? ಆ ಅದಕ್ಕೇನಾಕತ್ತೆ ಕೆಲಸ, ಅದ್ರ ಮೈನ ಅದಕ್ಕೆ ಭಾರ, ಹೇಳೋದು ಕುಂದ್ರೋದು ಕಷ್ಟ, ಇನ್ನೇನು ಕೆಲಸ ಮಾಡ್ತೈತಿ? ಬ್ಯಾಬಿಡ ಹೋಗ್ಲತ್ಲ, ಆರಾಮಿರೋಲ್ದಾಕದು ಒಂದು. ಹ್ಞೂ, ಮಸ್ತ್ ತಣ್ಣಗೈತೆ ನೋಡವ ಪಾನಕ, ರುಚಿ ಆಗೈತಿ. ಅಂದಂಗೆ ನನಗೆ ಅಷ್ಟು ಕೊಟ್ಟಿಲ್ಲ, ನಿಮ್ಮ ಅತ್ತೆ ಬಿಟ್ಟು ಕೊಡ್ಬೇಕಿಲ್ಲ? ಮತ್ತು ಇವೇನ ತಾಯಿ ಮಗಳು ಒಳಗೆ ಸೇರ್ಕೊಂಡು ನಾನು ಹೊರಗೆ ಹಾಕಿದ್ದು ಒಂದಿಗೆಂದೈತೆ. ನೀವು ಕುಡಿಯವ, ಆಕಿ ನಮ್ಮ ಅತ್ತಿಗೆ ನಾವು ಶುಗರ್ ಬಂದೈತಗ, ಹಂಗಾಗಿ ಸಕ್ಕರೆ ತಿನ್ಸಿ ಏನು ಕೊಡಂಗಿಲ್ಲ ಆಕಿ ತಿನ್ನಕ್ ಜಾಸ್ತಿ. ಅಪ್ಪಗೆ ಹೆಂಗೆ ಕಂಟ್ರೋಲ್ ಇಟ್ಟವಲ್ಲ ಹಂಗೆ ಅತ್ತಿಗೆನೂ ಕಂಟ್ರೋಲ್ ಇಡ್ಬೇಕು ಈಗ. ಇಲ್ಲ ಅಂದ್ರೆ ಕೈ ಸಿಕ್ ಸಿಕ್ಕಂಗೆ ಎಲ್ಲ ಸಿಹಿ ಅಡಿಗೆ ತಿಂತಾರ. ನಾವ್ ಏಟ್ ಹೇಳಿದ್ರೆ ಕೇಳಂಗಿಲ್ಲ. ಏ ಬೆಲ್ಲದ ಬಿಡು, ಇದು ಬೆಲ್ಲದ ಬಿಡು ಅಂತಾರ, ಸುಮ್ಮನೆ ತಿಂತಿರ್ತಾರ. ಆಮೇಲೆ ಮತ್ತೆ ದವಾಖಾನೆ ತಗೊಂಡು ಹೋಗ್ಬೇಕು ಇವ್ರನ್ನ, ತೆರಿ ತೆರಿ ಬೀಳೋದ್ರಾಗನ. ಇವ ಏನು ಕಾಡ್ತಾರವ ಇವ, ತಿನ್ನೋದು ಬಿಡಂಗಿಲ್ಲ, ಮತ್ತೆ ತಿರಿ ತಿರಿ ಸುತ್ಕೊಂಡ್ ಸುತ್ಕೊಂಡ್ ಬೀಳೋದು ಬಿಡಂಗಿಲ್ಲ. ಇನ್ನೇನು ಮುಂಜಾನೆ ಸಂಜೆಲೆ ಒಟ್ಟು ನಾಷ್ಟ ಆದ್ಮ್ಯಾಗ ಒಂದು ಮೂರು ಹೊತ್ತು ಚಾ ಕುಡಿತಾರ, ಅದು ಸಪ್ಪಂದಷ್ಟ ನಾನಾಗಿ ಮಾಡಿಕೊಟ್ರೆ. ತಾವು ಅಡುಗೆ ಮನೆ ಬಂದ್ರೆ ಎರಡೆರಡು ಚಮಚ ಸಕ್ಕರೆ ಹೆಂಗೆ ಕುಡಿತಾರೆ ಬೇ ಇವ, ಒಂದು ತೊಟ್ಟುಗೂ ಗೊತ್ತಾಗಂಗಿಲ್ಲ ನೋಡ್ಬೇ ಅವ್ರಿಗೆ. ಶುಗರ್ ಐತೆ ನನಗೆ ಕಂಟ್ರೋಲ್ ಇಟ್ಕೋಬೇಕು ಅನ್ನೋದು. ಯಪ್ಪ ಏನು ಆಡ್ಕಾಡ್ತಾರೆ ಇವ ಇವ್ರು. ಹೋಗ್ಲಿ ಬಿಡು, ಏನಾರ ಯಾಕ ಮಾಡ್ಕೇಳ್ರಕ್ಕ, ಹೊರಗೆ ಹೋಗ್ಕಂತಾಗ ಅಲ್ಲೇ ಕುಂದಿರ್ತಾನೆ. ಮತ್ತೆ ಎರಡು ಒಳಗೆ ಸೇರ್ಕೊಂಡು ನೋಡು ತಾಯಿ ಮಗಳು, ಮತ್ತೆ ಏನೇನು ತಿನ್ನಕತ್ತೇವ ಏನೇನು ಮಾಡಕತ್ತೇವ ಅಂತಂದು ಅನ್ಕಂದ್ರ ಅನ್ಕಂದ್ಲ ಯವ್ವ ನಿಮ್ಮ ಅತ್ತಿ. ಹ್ಞೂ ಸರಿ ತಗಯವ, ಕುತ್ಕಂದ್ರ ನಾನು ಒಂದು ನಾಲ್ಕು ರೊಟ್ಟಿ ಬಿಡೋದು ಬರ್ತಾನಂತ. ಮತ್ತೇನ್ರಿ ಅಮ್ಮಾರ ಸಮಾಚಾರ? ಮಗಳ ಮನೆಗೆ ಹೋಗಿದ್ರೇನ್ರಿ? ಅವ್ರ ಮಕ್ಕಳು ಮೊಮ್ಮಕ್ಕಳೆಲ್ಲ ಆರಾಮದಾರಲ್ರಿ? ಇಲ್ಲ, ಸನ್ಯಾದ್ರಾಗ ಏನು ಹೋಗಿಲ್ಲ, ಅಲ್ಲ ಭಾಳ ದಿನ ಆತು. ಅವ್ರಿಗೇನು ಕಮ್ಮಿ ಮಾಡ್ಯಾನವ ದೇವರು, ಎಲ್ಲ ಚಲೋ ತಂಗಿ ಕೊಟ್ಟಾನ, ಆರಾಮದಾರ, ಬಂಗಾರದಂಥ ಸೊಸಿ. ಹ್ಞೂ, ನನ್ನ ಮಗಳಿಗಿನ ಅಂಥ ಸೊಸಿನ ಸಿಕ್ಕಳವ. ನನ್ನ ಮಗಳು ಹಂಗೆ ಇದ್ಲು ಬಿಡು, ಅವ್ರ ಅತ್ತಿದ್ನ ಭಾಳ ಜೈಕ್ರಿಕೆ ಮಾಡಿ ನೋಡ್ಕೊಂಡ್ಲು. ಹ್ಞೂ, ಹಂಗಾಗಿ ಆಕಿ ಪುಣ್ಯವ ಏನ, ಮತ್ತು ಆಕಿಗೇನು ಸೊಸೆ ಚಲೋಕೆ ಸಿಕ್ಕಳ. ತೊಂದ್ರೇನಿಲ್ಲ, ಆರಾಮದಾರ ಅವ್ರು. ಏನು ಮಾಡೋಕ್ಕಾಕತ್ರಿ ಅವ್ರವ್ರು ಪಡ್ಕೊಂಡದ್ದು. ಅದೇನೋ ಅಂತಾರಲ್ಲ, ನಾವು ಮಾಡಿದ ಕರ್ಮ ನಾವು ಅನ್ಭವಿಸ್ಬೇಕಂತ. ಹಂಗೆ ನಾವೇನು ಮಾಡಿರ್ತೇವೆ ನಮ್ಗೆ ಬರ್ತೈತೆ ಅದು ಅನ್ನಕ್ಕೆರ ಏನೈತಿ ನೋಡ್ರಿ, ಅದೇನ ಕರೆ. ಅಂದಂಗೆ ಯಾವಾಗ ಹೋಗ್ಬೇಕ್ರಿ ಊರಿಗೆ? ನಾ ಇನ್ನು ದಣಿ ಈಗ ಬಂದು ಕಾಲಿಟ್ಟನ ಒಳಗೆ, ಅಲ್ಲ ಯಾವಾಗ ಹೋಗ್ಬೇಕು ಊರಿಗೆ ಅಂತ ಕೇಳ್ತೈತಲ್ಲ ಇದು ಮುದಾಡಿ. ಹ್ಞೂ, ಅಲ್ಲ ನಾ ಹಿಂಗೆ ಕೇಳಿದೆ ಅಂತ ತಪ್ಪು ತಿಳ್ಕೊಬೇಡ್ರಿ. ನೀವು ಹಪ್ಪಳ ಭಾಳ ಚಲೋ ಮಾಡ್ತೀರಿ, ಅದಕ್ಕೆ ನೀವು ಮನ್ಯಾಗ ಇದ್ದ ನಾಲ್ಕು ದಿವಸ ಹಪ್ಪಳ ಸ್ಯಾಂಡಿಗೆ ಮಾಡಿಕೊಟ್ಟು ಊರಿಗೆ ಹೋಗುವಂತ್ರಿ ಅಂತ ಅದಕ್ಕೆ ಅಂದದ್ದು. ಮತ್ತು ನೀವು ಹಂಗೆ ಹಿಂಗೆ ಬಂದು ಹಿಂಗೆ ಹೋಗ್ಕನೆ ಅನ್ಬಾರ್ದಲ್ಲ, ಅದಕ್ಕೆ ಕೇಳಿದೆ ಅಷ್ಟೆ. ಅಕ್ಕಿ ಹಾಕ್ತಿದ್ನೆ ಹೊಸ ಹಪ್ಪಳಕ್ಕೆ, ಅದ್ರ ಸಲುವಾಗಿ ಅಷ್ಟೇ ಏನ್ರಿ ನಾನು ಏನು ಅನ್ಕಂಡೆ. ಅದಕ್ಕೇನಂತ ಹಾಕ್ರಿ ಮಾಡೋಣಂತ. ಏನು ಮಗಳ ಮನೆ ಮಾಡಿದೆ ಅಂದ್ರೆ ಏನು ಕೈ ಸೇವಂಗಿಲ್ಲ ಬಾಯಿ ಸೇವಂಗಿಲ್ಲ, ಮಾಡ್ತಾನೆ ತಗೊಳ್ರಿ ಅದಕ್ಕೇನಂತ.